ಇಂದು ದಿನಾಂಕ ಒಂದು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಬೀದರ್ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಹತ್ತಿರ ಇರುವ ಅತಿಥಿ ಗೃಹದಲ್ಲಿ ಅಂಬೇಡ್ಕರ್ ಯುವ ಸೇನಾ ರಾಜ್ಯಾಧ್ಯಕ್ಷರಾದ ರಾಜಕುಮಾರ್ ಗೂನಳ್ಳಿ ಅವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷರಾದ ನಿತೇಶ್ ಉಪ್ಪೆ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಬೀದರ್ ನಗರದ ವಾರ್ಡ್ ನಂಬರ್ ಹನ್ನೆರಡು ಡಿ ದೇವರಾಜ ಅರಸ ಕಾಲೋನಿಯ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು.
ನಮ್ಮ ಎಲ್ಲ ಅಣ್ಣತಮ್ಮರೇ ಹಾಗೂ ನಮ್ಮ ನ್ಯೂಸ್ ಆಗಂತ ನಮ್ಮ ಅಪರಾಧ್ ಮೇತ್ರೆ ಹಾಗೂ ನಿತೀಶ್ ಉಪ್ಪೆ ಅವರು ಮತ್ತು ವಿಶೇಷವಾಗಿ ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರಂತ ಸಂಸ್ಥಾಪಕರು ರಾಜ್ಕುಮಾರ್ ಗೂರ್ನಳ್ಳಿ ಅಣ್ಣವರಿಗೆ ನಮ್ಮ ಅಭಿನಂದನೆಗಳನ್ನು ಹೃತ್ಪೂರ್ವಕವಾಗಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಅದೇ ಪರವಾಗಿ ಇವತ್ತಿನ ದಿವಸದಲ್ಲಿ ನಮ್ಮನ್ನು ಕರೆದು ಅಂಬೇಡ್ಕರ್ ಯುವ ಸೇನೆಯ ಒಂದು ಜವಾಬ್ದಾರಿಯನ್ನು ಅವರು ನಮಗೆ ನಿವಾರಿಸುವುದರಿಂದ ಆ ಜವಾಬ್ದಾರಿಯನ್ನು ನಾವು ಮನಪೂರ್ವಕವಾಗಿ ಶ್ರಮೆಯಿಂದ ನಾವು ಮಾಡ್ತೇವೆ ಅಂತ ನಾವು ಅವರನ್ನು ನಾವು ಒಂದು ವಿಶ್ವಾಸ ನಾವು ಕೊಡ್ತೇವೆ. ಹಾಗೂ ನಮ್ಮ ಬೀದರ್ ನಗರದ ಡಿ ದೇವರಾಜ್ ಕಾಲನಿ ಹನ್ನೆರಡು ನಂಬರ್ ವಾರ್ಡಿನ ಒಂದು ಜಿಲ್ಲಾಧ್ಯಕ್ಷ ನಮಗೆ ಆಯ್ಕೆ ಮಾಡುವಂತ ನಮ್ಮ ರಾಜ್ಕುಮಾರ್ ಗುಳಣ್ಣವರಿಗೆ ಬಂದಂತ ನಮ್ಮ ಎಲ್ಲ ಆತ್ಮೀಯರಿಗೆ ನಮ್ಮ ವಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಸಂಜೀವ್ ಕುಮಾರ್ ಮಾತಮ್ ಶೆಟ್ಟಿ ಅವರು ಗೌರವ ಅಧ್ಯಕ್ಷರಾಗಿ ನಮ್ಮ ಒಂದು ಸಂಘಟನೆಯಲ್ಲಿ ಸಂತೋಷದಿಂದ ಅವರು ಬಂದಿರ್ತಾರೆ, ಅವರನ್ನು ನಾವು ವಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಿಂದ ಶ್ರೀನಿವಾಸ್ ಅಣ್ಣವ್ರಿಗೆ ನಾವು ಅವರನ್ನು ನಾವು ಹಾಗೂ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಮತ್ತು ಆಮೀರ್ ಖಾನ್ ಕಾರ್ಯದರ್ಶಿ ಮತ್ತೆ ರಾಜ್ಕುಮಾರ್ ಹೋಗುಡೆ ಅವರು ಉಪಾಧ್ಯಕ್ಷರು, ಅವರು ಆ ಜವಾಬ್ದಾರಿಯವರು ಅತಿ ಶ್ರಮೆಯಿಂದ ಅಥವಾ ಅಥವಾ ಯಾವುದೇ ಕೆಲಸದಲ್ಲಿ ಅವರು ಜವಾಬ್ದಾರಿಯಾಗಿ ಅವ್ರು ಮಾಡ್ಬೇಕಂತ ಕೇಳ್ತೇವೆ. ಮತ್ತೆ ನಮ್ಮ ಅಣ್ಣವರು ಹೇಳಿರುವಂತಹ ಒಂದು ಮಾತು ಯಾವುದೇ ಒಂದು ಕಚೇರಿ ಆಗಲಿ ಅಥವಾ ಹಾಸ್ಪಿಟಲ್ ಆಗಲಿ ಇನ್ನೊಂದಾಗಲಿ ಅನಿವಾರ್ಯ ಯಾವುದೂ ಇದ್ದರೂ ಟ್ವೆಂಟಿ ಫೋರ್ ಅವರ್ ಸೇವನ್ ನಾವು ಬರ್ತೇವೆ ಎಂಬುದಾಗ ಅವರು ಆಶ್ವಾಸನೆ ನೀಡುವಂತ ಮೂಲಕ ಅದು ಜವಾಬ್ದಾರಿಯಾಗಿ ಅವ್ರು ಮಾಡ್ತಾರೆ. ನಮ್ಗೊಂದು ನಂಬಿಕೆ ಅದ, ವಿಶ್ವಾಸದ. ಸೊ ಅದಕ್ಕಾಗಿ ನಮ್ಗೆ ಬಂದಂತ ನಮ್ಮ ಜಿಲ್ಲಾಧ್ಯಕ್ಷರ ರೋಹಿತ್ ಮೇತ್ರಿ ಅವರು ಸಹ ನಮಗೆ ಅವ್ರು ಸಹಕಾರ ಮಾಡ್ಯಾರ. ಅವ್ರಿಗೆ ನಾವು ತುಂಬಾ ವಂದನೆ ಸಲ್ಲಿಸ್ತೇವೆ. ಮುಂದೆ ಬರುವಂತ ದಿನದಲ್ಲಿ ಒಂದು ಕರ್ ಇದು ಒಂದು ಅಂಬೇಡ್ಕರ್ ಯುವ ಸೇನೆ ಎಂಬುದಾಗಿ ನಾವು ಸಂಘಟನಾ ನೋಡುವಾಗ ಈ ಸಂಘಟನೆಗೆ ನಾವು ಮುಂದೆ ಒಂದು ಬೆಂಬಲ ಕೊಟ್ಟು ನಾವು ನಡೆಸ್ತಂತ ನಾವು ಹೇಳ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಒಂದು ಶಿಲ್ಪಿ ಎಂಬುದಾಗಿ ರತ್ನ ಎಂಬುದಾಗಿ ನಾವು ನೋಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ನಮ್ಮ ಒಂದು ಎಸ್ ಸಿ ಜನಾಂಗದವರನ್ನು ಕೆಳಗೆ ಕೀಳು ಜನಾಂಗದ ಯಾವ ರೀತಿ ಅವ್ರ ಮೇಲಕ್ಕೆ ನಮ್ಗೆ ತಂದಾರ, ಅದೇ ನಾವು ಮುಂದೆ ಬಂದು ನಾವು ಶ್ರಮೆ ಪಟ್ಟಿ ಮಾಡ್ತೇವೆಂಬುದಾಗಿ ಇದು ನನ್ನ ಒಂದು ಎರಡು ಮಾತಾಗಿರ್ತವೆ. ಸಮಯ ಕೊಟ್ಟಂತ ನಮ್ಮ ಎಲ್ಲ ಅಣ್ಣತಮ್ಮರ ರಕ್ತ ಅಣ್ಣತಮ್ಮರನ್ನು ಹಾಗೂ ವಿಶೇಷವಾಗಿ ರಾಜ್ಕುಮಾರ್ ಗೂನಳಿ ರಾಜ್ಯಾಧ್ಯಕ್ಷ ಸಂಸ್ಥಾಪಕರ ಅಣ್ಣವರನ್ನು ಹಾಗೂ ನಮ್ಮ ಉಪ ಜಿಲ್ಲಾಧ್ಯಕ್ಷ ನಿತೀಶ್ ಉಪ್ಪೆ ಅವರನ್ನವರು ಬಂದಂತ ಎಲ್ಲ ಅಣ್ಣತಮ್ಮಂದಿರನ್ನು ಹಾಗೂ ಸೇವಾ ಸದರನ್ನು ನಾವು ಎರಡು ಮಾತಾಡಿ ಇದು ಒಂದು ಸಂಘಟನೆಗೆ ನಾವು ವಿರಾಮ ಕೊಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ ಸರಿ.
ಇವತ್ತಿನ ದಿವಸ ಬೀದರ್ ನಗರದ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಡಿ ದೇವರಾಜ್ ಅರಸ್ ಕಾಲೋನಿಯ ಅಂಬೇಡ್ಕರ್ ಯುವ ಸೇನೆ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ವಾರ್ಡ್ ನಂಬರ್ ಹನ್ನೆರಡು ಅಧ್ಯಕ್ಷರಾಗಿ ಪ್ರಕಾಶ್ ದಾಣಿಗೆಪ್ಪಿರವರನ್ನು ನೇಮಕ ಮಾಡಲಾಗಿದೆ ಹಾಗೂ ಗೌರವಾಧ್ಯಕ್ಷರಾಗಿ ಸಂಜೀವ್ ಕುಮಾರ್ ಮಾತನ್ ಶೆಟ್ಟಿ ಅವರನ್ನು ನೇಮಕ ಮಾಡಲಾಗಿದೆ ಹಾಗೂ ರಾಜ್ಕುಮಾರ್ ಹೂಗುಡೆ ಉಪಾಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಶ್ರೀನಿವಾಸ್
ಅಲ್ಲಿಗೆ.
ಹಲ್ಗೆ ಇವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ ಹಾಗೂ ಆ, ಅಮೀರ್ ಖಾನ್ ಅವರನ್ನು ಕಾರ್ಯದರ್ಶಿಯನ್ನು ನೇಮಕ ಮಾಡಲಾಗಿದೆ. ಹಾಗೂ ಇವತ್ತಿನ ದಿವಸ ದಿಂದಲೇ ಏನದ, ನೀವು ಏನೇ ನಿಮ್ದು ಏರಿಯಾದ ಸಮಸ್ಯೆ ಇರಲಿ, ಅದು ನಮ್ಮ ಗಮನಕ್ಕೆ ತರ್ರಿ. ನಿಮ್ಗೆ ಏನೇನು ಬೇಕು ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ನಾವು ಒದಗಿಸಲು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನದ ನಾವು ಸದಾ ಏನದ ನಿಂಬಲ್ಲಿ ಏನದ ನಾವು ಬಂದು ಏನದ ಕೆಲಸ ಮಾಡಕ್ ನಾವು ಏನದ ರೆಡಿ ಇದ್ದೇವೆ. ಹಾಗೂ ಅಂಬೇಡ್ಕರ್ ಯುವ ಸೇನೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಎಲ್ಲ ಜಾತಿ ಜನಾಂಗದ ಸಲುವಾಗಿ ಏನದ ಸುಮಾರು ವರ್ಷಗಳಿಂದ ಹೋರಾಡ್ತಾ ಬಂದಿದೆ. ಈಗೂ ಕೂಡ ಎಲ್ಲ ಜಾತಿ ಜನಾಂಗದ ಪರವಾಗಿ ಹೋರಾಟ ಮಾಡ್ತದೆ ಬಂಧುಗಳೇ. ಅದರ ಸಲುವಾಗಿ ಏನದ ಏನೇ ಸಮಸ್ಯೆ ಇರಲಿ ನಮ್ ಗಮನಕ್ಕೆ ಬಂದ್ರ ಅವು ಕೂಡಲೇ ಏನದ ಅವ್ರು ಅವ್ರದ್ದು ಸೌಲಭ್ಯಗಳನ್ನು ಆ, ಇಸ್ಕೊಡೋದಾಗ್ಲಿ ಹಾಗೂ ಏನೇ ಸಮಸ್ಯೆ ಇರಲಿ, ಆಸ್ಪತ್ರೆ ಸಮಸ್ಯೆ ಇರಲಿ, ಯಾವುದೇ ಆಫೀಸ್ ಕಚೇರಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂತಂದ್ರ ನಮ್ ಗಮನಕ್ಕೆ ತರ್ರಿ. ನಾವು ಕೂಡಲೇ ಏನದ ನಿಮ್ದು ಏನದ ಕೆಲಸ ಏನದ ಮಾಡ್ಕೊಡ್ತೇವೆ ಅಂತ ಹೇಳಿ ಇವತ್ತ ಈ ಪದಾಧಿಕಾರಿ ನೇಮಕ ಮಾಡುವ ಮುಖಾಂತರ ಏನದ ನಿಮ್ಗೆ ಏನದ ಈ ಒಂದು ಮಾತಾಡ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.